ಹಿದಾಯತುಲ್ಲಾ ಕಾಗದ್ಗಾರ್ ಅಂತ.
ಸರಿ, ನಾ ಹೇಳ್ಬಿಡ್ತಿದ್ದಾರೆ.
ಮೊಹಮ್ಮದ್ ಸೋಯೇಬ್.
ಸೋಹಿಲ್ ಆರ್ ನಾರಾಯಣಗೆರೆ.
ಅನ್ವರ್ ಸಾಬ್ ಖಾದರ್ ಸಾಬ್ ಮುಲ್ಲಾ.
ಇವ್ರದ್ದು ಬಂದಿದ್ದಲ್ಲ ರೀ ಮೊದಲು ತೊಂದರೆ.
ಏನೋ ಗದಗ ಬೆಟಗೇರಿ ಅಂಜುಮನ್ ಸಂಸ್ಥೆ ಚುನಾವಣೆ ನಡೀತು. ಅದರಲ್ಲಿ ನಮ್ಮ ಇನ್ಕ್ಲಾಬ್ ತಂಡದ ವತಿಯಿಂದ 11ರಲ್ಲಿ 8 ಮಂದಿ ಏನೈತಲ್ಲ ನಾವು ವಿಜಯ ಸಾಧಿಸಿದ್ವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಗದಗ ಬೆಟಗೇರಿಯ ಎಲ್ಲ ಮತದಾರರಿಗೆ ಹಾಗೂ ಹಿತೈಷಿಗಳಿಗೆ ಹಾಗೂ ಪ್ರೋತ್ಸಾಹ ನೀಡಿದಂಥ ಎಲ್ಲರಿಗೂ ನಾವು ಏನೈತಲ್ಲ ರವಿವಾರದ 5ನೇ ತಾರೀಕರಂದು ಸಾಯಂಕಾಲ 6:30ಗೆ ಒಂದು ಕೃತಜ್ಞತಾ ಸಭೆ ಮಾಡಬೇಕಂಥೇಳಿ ನಮ್ಮ ಇನ್ಕ್ಲಾಬ್ ತಂಡದ ವತಿಯಿಂದ ಚರ್ಚೆ ಆಯಿತು. ಸೊ ಆ ಇನ್ಕ್ಲಾಬ್ ತಂಡದ ವತಿಯಿಂದ ನಾವು ಒಂದು ಸಭೆ ಕರೆದು ಆ ಸಭೆಯಲ್ಲಿ ನಾವು ನಿರ್ಣಯ ತಗೊಂಡು ಇಲ್ಲ ಮುಂದಿನ ದಿನದಲ್ಲಿ ಎಲ್ಲರಿಗೂ ನಾವೇನೈತಲ್ಲ ಒಂದು ಹತ್ರ ಕೂಡಿಸಿ ಎಲ್ಲರಿಗೂ ಒಂದೇ ಹತ್ರ ಕೃತಜ್ಞತೆ ತಗೋಬೇಕಂತೇಳಿ ಕೃತಜ್ಞತೆ ಕೊಡಬೇಕಂತೇಳಿ ನಾವು ಅವ್ರಿಗೇನೈತಲ್ಲ ಇವತ್ತು ಅದೇ ಒಂದು ಸಭೆ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಬಂದು ಪತ್ರಿಕಾ ಪ್ರಕಟಣೆ ಮಾಡಬೇಕಂತ ವಿಚಾರ ಮಾಡಿದ್ವಿ. ಸೊ ನಾಳೆ ದಿವಸ ಅಂದರೆ ದಿನಾಂಕ 5/2025 ಈಗ ನಾಳೆ 6:30ಗೆ ವಿವೇಕಾನಂದ ಸಭಾಭವನದಲ್ಲಿ ನಮ್ಮ ಕಾರ್ಯಕ್ರಮ ನಡೀತೈತಿ. ಸೊ ಅದಕ್ಕೆ ಆತ ಎಲ್ಲ ನಮ್ಮ ಹಿತೈಷಿಗಳು, ನಮ್ಮ ಪ್ರೋತ್ಸಾಹಿಸಿದಂಥವ್ರು, ಮತದಾರರು ಎಲ್ಲರೂ ಬಂದು ಏನೈತಲ್ಲ ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ತಮ್ಮ ಒಂದು ಇದು ನಮಗೆ ಸಲಹೆ ಕೊಡಬೇಕು ಹಾಗೂ ನಮ್ಮ ಕೃತಜ್ಞತೆಯನ್ನು ಸ್ವೀಕರಿಸಬೇಕು. ಅದೇ ರೀತಿ ನಾವು ಮೊದಲನೇದಾಗಿ ಈ ಇನ್ಕ್ಲಾಬ್ ತಂಡದ ವತಿಯಿಂದ ಏನು ಗೆದ್ದಂಥ ಅಭ್ಯರ್ಥಿ ಆಗಲಿ ಅಥವಾ ಇನ್ಕ್ಲಾಬ್ ತಂಡದ ಎಲ್ಲ ಸದಸ್ಯರಾಗಲಿ ಅಥವಾ ನಮ್ಮನ್ನು ಸಪೋರ್ಟ್ ಮಾಡಿದವರಾಗಲಿ, ಇವ್ರ ವತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಮೂಲಕ ನಾವು ಇದು ಸಂದೇಶನ ಕೊಡಬೇಕಂತ ವಿಚಾರ ಮಾಡಿದ್ವಿ. ಅದೇನೈತೆ ಅಂದ್ರೆ ಒಂದು ಬೃಹತ್ ರಕ್ತದಾನ ಶಿಬಿರದ ಮೂಲಕ ನಾವು ಕೃತಜ್ಞತೆ ಸಲ್ಲಬೇಕಂತೇಳಿ ನಾವು ಆ ವಿಚಾರವಾಗಿ ಸುದ್ದಿಗೋಷ್ಠಿ ಮಾಡಿದ್ವಿ.
5:30 ಟೈಮಿಂಗ್.
ಸಾಯಂಕಾಲ ಈಗ ರಕ್ತದಾನ ಶಿಬಿರ 5:30ಗೆ ಸ್ಟಾರ್ಟ್ ಆಗುತ್ತೆ. 6:30ಕ್ಕೆಲ್ಲ ನಾವು ನಮ್ಮದು ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಕೃತಜ್ಞತೆ ಸರ್.
ಊಟದ ಟೈಮ್.
ಸರ್ ಒಂದು 50ರಿಂದ 100 ನಾವು ಟಾರ್ಗೆಟ್ ಇಟ್ಟಿವಿ. ನಾವು 100 ಮಟ್ಟ ನಮ್ಮದು ಟಾರ್ಗೆಟ್ ಇಟ್ಟು ನಾವು ಏನೈತಲ್ಲ ರಕ್ತದಾನ ಮಾಡ್ಬೇಕಂತ ವಿಚಾರ. ಏನಂದರೆ ಈಗ ಸತತ 16 ವರ್ಷದ ನಂತರ ಚುನಾವಣೆ ಆದಮೇಲೆ ಅದೊಂದು ಕ್ರೇಜ್ ಇತ್ತು ಜನರ ಹತ್ರ, ಏನಪ್ಪ ಅಂಜುಮನ್ ಅನ್ನೋದು ಒಂದು ಇಷ್ಟು ವರ್ಷ ಆಯಿತು ಎಲೆಕ್ಷನ್ ಆಗಿದ್ದಿಲ್ಲ ಅಂಥೇಳಿ. ಸೊ ನಾವೇನು ದೊಡ್ಡ ದೊಡ್ಡದು ಏನು ಅವ್ರಿಗೆ ಭರವಸೆ ಕೊಟ್ಟಿಲ್ಲ ನಾವು. ಯಾಕಂದರೆ ಈಗ ಸದ್ಯದ ಮಟ್ಟಿಗೆ ಈಗ ಅಂಜುಮನ್ ಸಂಸ್ಥೆ ಸದೃಢಗೊಳಿಸೋದು, ಸಮಾಜವನ್ನು ಒಗ್ಗಟ್ಟಿನಲ್ಲಿ ಒಯ್ಯೋದು, ಈ ಥರ ಭರವಸೆ ಕೊಟ್ಟಿದ್ವಿ. ಆಮೇಲೆ ಶಿಕ್ಷಣದ ಬಗ್ಗೆ ಆಗಲಿ, ಸ್ವಾಸ್ಥ್ಯದ ಬಗ್ಗೆ ಆಗಲಿ, ವಿಶೇಷವಾಗಿ ಯುವಕರಲ್ಲಿ ಏನು ಸಾಮಾಜಿಕ ಕೆಟ್ಟಗಳ ಚಟಗಳದಾವು, ದುರ್ನಡತೆಗಳದಾವು, ಅದು ಏನೋ ಇರಲಿ, ಸಣ್ಣ ಪುಟ್ಟ ಅವ್ರಿಗೆ ಹತ್ರ ಅಸಾಮಾಜಿಕ ತತ್ವಗಳೇನಾರಿದ್ದರೆ ಅದನ್ನೆಲ್ಲ ದೂರಗೊಳಿಸಿ ಯುವಕರನ್ನು ಒಗ್ಗೂಡಿಸಿ ಒಂದು ಸದೃಢ ಸಮಾಜ ಕಟ್ಟಬೇಕನ್ನೋ ಭರವಸೆ ಕೊಟ್ಟಿದ್ವಿ. ಅದೇ ನಿಟ್ಟಿನಲ್ಲಿ ಮುಂದೆ ಬರೋ ಮುಂದಿನ 3 ವರ್ಷ ನಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂತೀವಿ.
ನಂತರ ಮಾಡ್ತೀರಿ?
ಈಗ ಆ್ಯಕ್ಚುಲಿ ಈಗ ನಮ್ಮದು 11 ಜನ ಆಡಳಿತ ಮಂಡಳಿದಾಗ ಈಗ 8 ಜನ ನಮ್ಮ ಇಂಕ್ಲಾಬ್ ತಂಡದವ್ರು ಅದಾರ. ಉಳ್ಕಿದ 3 ಜನ ಅವ್ರ ಜೊತೆನೂ ನಾವು ಸಂವಾದ ನಡೆಸೀವಿ. ಅವರು ಸಹ ಸಹಮತ ವ್ಯಕ್ತಪಡಿಸ್ಯಾರ, ಇಲ್ಲ ಎಲ್ಲರೂ ಒಗ್ಗೂಡ್ಕೊಂಡು ನಾವೇನೈತಲ್ಲ ಕೆಲಸ ಮಾಡೋಣ ಅಂಥೇಳಿ. ಸೊ ಈಗ ಮೊದಲನೇ ಸಭೆನಾಗ ನಾವೇನೈತಲ್ಲ ಆಡಳಿತ ಮಂಡಳಿ ರಚನೆ ಮಾಡ್ಬೇಕಂತೇಳಿ ಸಭೆ ಆ್ಯಕ್ಚುಲಿ ನಾವು ನಿನ್ನೆನೇ ಮಾಡೋದಿತ್ತು, ಕಾರಣಾಂತರದಿಂದ ಆಮೇಲೆ ಆ 3 ಸದಸ್ಯರನ್ನು ಏನೈತಲ್ಲ ಸ್ವಲ್ಪ ಅವರು ವೈಯಕ್ತಿಕ ಕಾರಣ ಇದ್ದಿದ್ದ ಕಾರಣ ಅವರು ಸ್ವಲ್ಪ ಸ್ವಲ್ಪ ನಾ ಬರೋದು ಲೇಟ್ ಆಯ್ತು, ಹೆಚ್ಚು ಕಡಿಮೆ ಆಯ್ತು. ಸೊ ಇವತ್ತೇನಾರು ಸಭೆ ಮಾಡಿಕೊಂಡು ನಾವು ನಾಳೆ ಕಾರ್ಯಕ್ರಮ ಮುಗಿಸ್ಕೊಂಡು ಅದು ಇದು ಮಾಡೋದು ವಿಚಾರ ಮಾಡಿ. ಈಗ ಇದು ನೀವು ನೋಡಿರ್ಬೋದು, ಈ ಚುನಾವಣೆ ಅಂದಮೇಲೆ ಒಂದು ಬೇರೆ ರಂಗೇರಿರ್ತೈತಿ ಅಖಾಡದಾಗ. ಆದರೆ ಇದು ಒಂದು ಖುಷಿ ವಿಚಾರ ಏನಂದರೆ, ಸ್ಪರ್ಧೆ ಮಾಡಿದಂಥ 41 ಅಭ್ಯರ್ಥಿಗಳು ಕೂಡ ಎಂಥ ಘಟಾನುಘಟಿ ಇದ್ರೂ ಒಂದು ಪ್ರೀತಿ ಸೌಹಾರ್ದತೆ ಸಮೇತ ಈ ಎಲೆಕ್ಷನ್ ಆಗೈತಿ. ಸೊ ನಮ್ಗೆ ಹೆಂಗೆ ಅನ್ಸೋದಿಲ್ಲ, ಅವ್ರು ಕೆಲಸ ಮಾಡೋಕೆ ಕೊಡೋದಿಲ್ಲ ಹಂಗೆ ಅನ್ನೋದು ನಮಗೇನು ಅನಿಸಿಲ್ಲ. ಯಾಕಂದರೆ ಅವ್ರು ಸಮಾಜ ಕಟ್ಟೋದ್ರಾಗ ಎಲ್ಲರೂ ಕೂಡಿ ಮಾಡೋಣ ಅಂಥೇಳಿ ಅವ್ರು ಭರೋಸೆ ಕೊಟ್ಟಾರ, ಅವ್ರು ಕೊಡ್ತಾರ ಅನ್ನೋದು ನಮ್ಗೆ ಇನ್ನು ಭರವಸೆ ಐತಿ. ಇದು ಅಂಜುಮನ್ದ ಆಫೀಸ್ ಹೆಂಗಂದರೆ, ಈಗ ಆ್ಯಕ್ಚುಲಿ ಅದು ಈಗ ಆಲ್ರೆಡಿ ಅಲ್ಲಿ ಮಕ್ಕಳದ್ದು ವಿದ್ಯಾಭ್ಯಾಸ ನಡೆದೈತಿ, ಕಿಲಿ ಹಾಕಿಂದಂತ ಅಂಥದ್ದೇನಿಲ್ಲ. ಈಗ ಅಲ್ಲಿ ಆಲ್ರೆಡಿ 8th 9th 10th ಮಕ್ಕಳಿಗೆ ಟ್ಯೂಷನ್ ನಡೆದೈತಿ. ಆಮೇಲೆ ಈಗ ಅಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮದರ್ಸಾ ಕಾರ್ಯಕ್ರಮ ನಡೆದೈತಿ. ಸೊ ಅಲ್ಲಿ ಹೋಗಿ ಈಗ ಡಿಸ್ಟರ್ಬ್ ಮಾಡಬಾರ್ದು ಒಂದು ಉದ್ದೇಶ ಇಟ್ಟುಕೊಂಡು ನಾವೇನೈತಲ್ಲ ಅಲ್ಲಿ ಆ ಆಫೀಸ್ ಮಾಡಬಾರ್ದು ಸದ್ಯಕ್ಕೆ. ಅದ್ರ ಬಗ್ಗೆ ನಾವೇನು ವಿಚಾರ ಎತ್ತಿಲ್ಲ. ಯಾಕಂದರೆ ಅಲ್ಲಿನೂ ಸಮಾಜ ಸದೃಢಕ್ಕೆ ಮಾಡುವಂಥ ಕೆಲಸನೇ ನಡೆದಾವು. ಸಮಾಜಕ್ಕೆ ಒಳ್ಳೆಯ ಒಂದು ಇದು ಏನೋ ಒಂದು ಹೆಲ್ಪ್ ಆಗುವಂಥ ಕಾರ್ಯಕ್ರಮ ನಡೆದಾವು ಶಿಕ್ಷಣದ ಬಗ್ಗೆ. ಸೊ ನಾವು ಅಲ್ಲಿ ಸದ್ಯಕ್ಕೆ ಅಲ್ಲಿ ಅದ್ರ ಬಗ್ಗೆ ಏನು ವಿಚಾರ ಮಾಡಿಲ್ಲ ಅಲ್ಲಿದ್ದು. ಈಗ ಆ್ಯಕ್ಚುಲಿ ಏನಂದರೆ, ಅಂಜುಮನ್ ಅಂದರೆ ವಕ್ಫ್ ಫಂಡರ್ನಲ್ಲಿ ಕೆಲಸ ಮಾಡುವಂಥ ಸಂಸ್ಥೆ. ಎಲ್ಲ ಸಂಸ್ಥೆಯಲ್ಲಿ ಸ್ವಲ್ಪ ಜಾಸ್ತಿ ಬಲ ಇದ್ದಂಥ ಸಂಸ್ಥೆ. ಸೊ ಅಂಜುಮನ್ ಅಂತೇನಿಲ್ಲ, ಎಷ್ಟೇ ವಕ್ಫ್ ಸಂಸ್ಥೆಗಳ ಆಸ್ತಿ ಅದಾವು ಅದನ್ನು ಎಲ್ಲನೂ ನಾವೇನೈತಲ್ಲ ಅದ್ರ ಬಗ್ಗೆ ವಿಚಾರ ಮಾಡಿ ಎಲ್ಲ ಆಸ್ತಿಗಳನ್ನು ಏನೇನು ಅದ್ರಾಗ ಲಿಟಿಗೇಷನ್ ಬಿದ್ದಾವು, ಏನೇನು ಅದ್ರಾಗ ತೊಡಕದಾವು ಅವೆಲ್ಲ ನಿವಾರಣೆ ಮಾಡಿ ನಮ್ಮ ವಕ್ಫ್ ಆಸ್ತಿ ಏನಿಲ್ಲ ಉಳಿಸೋ ಸಂಬಂಧ ನಾವು ಈ ಬರುವ ಅಂಜುಮನ್ ಆಡಳಿತ ಮಂಡಳಿ ಸಂಪೂರ್ಣ ಕೆಲಸ ಮಾಡತ್ತೆ.